ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮತ್ತೊಮ್ಮೆ ನಮ್ಮ ಕೊಟ್ಟಿಗೆಯಲ್ಲಿ ವಿಡಿಯೋ ಮಾಡುವುದರ ಮೂಲಕ ತಮ್ಮ ಮುಂದೆ ಬಂದಿದ್ದೇನೆ. ನಮ್ಮ ಯೂಟ್ಯೂಬ್ ಚಾನಲ್ನ ವೀಕ್ಷಕರೊಬ್ಬರು ಎಮ್ಮೆ ಹಾಲು ಕರೆಯುವುದನ್ನು ವಿಡಿಯೋ ಮಾಡಿ ಹಾಕಿ ಅಂತ ಕೇಳಿಕೊಂಡಿದ್ದರು. ಅದಕ್ಕಾಗಿ ನಾನಿವತ್ತು ನಮ್ಮ ಕೊಟ್ಟಿಗೆಯಲ್ಲಿ ನಾವು ಹಸುಗಳ ಹಾಲು ಹಿಂಡುವುದು ಹಾಗೂ ಎಮ್ಮೆ ಹಾಲು ಹಿಂಡುವ ವಿಡಿಯೋವನ್ನು ಮಾಡಿ ತಮ್ಮ ಮುಂದೆ ತೋರಿಸ್ತಾ ಇದ್ದೇನೆ. ಮಳೆಗಾಲವಾದ್ದರಿಂದ ನೊಣಗಳ ಕಾಟ ಇರ್ತದೆ. ಹಾಗಾಗಿ ಅಡಿಕೆ ಸಿಪ್ಪೆಯ ಹೊಗೆಯನ್ನು ಹಾಕಿಕೊಳ್ತೇವೆ. ಇದರಿಂದ ಅವಕ್ಕೆ ನೊಣ ಕಚ್ಚುವ ಪ್ರಮಾಣ ಕಡಿಮೆ ಆಗ್ತದೆ. ಈಗ ನಾನು ಆಕಳ ಹಾಲನ್ನು ಕರೆಸುವುದನ್ನು ಮೊದಲಿಗೆ ತೋರಿಸ್ತೇನೆ. ನಂತರದಲ್ಲಿ ಎಮ್ಮೆ ಹಾಲು ಕರೆಯುವ ವಿಡಿಯೋವನ್ನು ತಮ್ಮ ಮುಂದೆ ತೋರಿಸ್ತಾ ಹೋಗ್ತೇನೆ. ಮೊದಲೆಲ್ಲ ಹಳ್ಳಿಗಳಲ್ಲಿ ಈ ಕೊಟ್ಟಿಗೆ ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲಿಯೂ ಇರ್ತಿತ್ತು. ದನಗಳ ಹಾಲು ಕರೆಯುವುದು ಅಥವಾ ಎಮ್ಮೆ ಹಾಲು ಕರೆಯುವುದು ಅಂತಹ ವಿಶೇಷವಾಗಿರ್ತಿರಲಿಲ್ಲ. ಈಗ ಹಳ್ಳಿಗಳಲ್ಲಿಯೂ ಕೂಡ ಕೊಟ್ಟಿಗೆ ದನಗಳು ಅಪರೂಪವಾಗಿವೆ. ಅಲ್ಲದೆ ಪಟ್ಟಣಗಳಲ್ಲಿರುವಂಥವರಿಗಂತೂ ಇದು ಅತ್ಯಂತ ವಿಶೇಷವಾದಂಥ ಒಂದು ಕೆಲಸ. ಹಾಗಾಗಿ ಹಳ್ಳಿಯವರಿಗೆ ಇದು ಅಂತಹ ವಿಶೇಷವಾಗಿ ಅನ್ನಿಸ್ಲಿಕ್ಕಿಲ್ಲ. ಪೇಟೆಯಲ್ಲಿರುವವರಿಗೆ ಈ ಮಾಹಿತಿ ತುಂಬ ಉಪಯುಕ್ತವಾಗಿ ಅನ್ನಿಸ್ತದೆ. ಹಾಗಾಗಿ ನಾನು ಈ ಹಾಲು ಕರೆಯುವ ವಿಡಿಯೋವನ್ನು ಹಾಕ್ತಾ ಇದ್ದೇನೆ. ಎಮ್ಮೆ ಕರು ತನ್ನ ಅಮ್ಮನ ಬಳಿ ಹೋಗಲಿಕ್ಕಾಗಿ ಕೂಗ್ತಾ ಇದೆ. ನಾವು ಹಾಲು ಕರೆಸಿ ನಂತರ ಆ ಕರುಗಳನ್ನು ಹಾಲು ಕುಡಲಿಕ್ಕೆ ಅಮ್ಮನ ಹತ್ರ ಕಳಿಸ್ತೇವೆ. ಹಾಗಾಗಿ ಆ ಎಮ್ಮೆ ಕರು ಹೋಗ್ತಾ ಇದೆ.